ಬಿಂದುಸಾರಗ ಹದಿನಾರು ಜನ ಪತ್ನಿಯರು ಇರ್ತಾರೆ. ಹದಿನಾರು ಜನ ಪತ್ನಿಯರಿಂದ ಅವನಿಗೆ ನೂರ ಒಂದು ಜನ ಮಕ್ಕಳು ಹುಟ್ಟುತ್ತಾರೆ. ಆದ್ರೆ ಸಂಪ್ರದಾಯದ ಪ್ರಕಾರ ಹಿರಿಯ ಮಗನಿಗೆ ಪಟ್ಟಾಭಿಷೇಕ ಆಗ್ಬೇಕು ತಂದೆಯ ನಂತರ. ಆದ್ರೆ ಹಿರಿಯ ಮಗ ಅಶೋಕ್ ಇರಂಗಿಲ್ಲ, ಸುಸೀಮ ಅಂತೇಳಿ ಹಿರಿಯ ಮಗ ಇರ್ತಾನೆ. ಉತ್ತರಾಧಿಕಾರಿಗಾಗಿ ಆಂತರಿಕ ಯುದ್ಧ ಸ್ಟಾರ್ಟ್ ಆಗತ್ತಲ್ಲಿ. ಸುಸೀಮನಿಗೆ ತೊಂಬತ್ತೆಂಟು ಜನ ಸಹೋದರರು ಸಪೋರ್ಟ್ ಮಾಡ್ತಾರೆ. ಅಶೋಕನಿಗೆ ಅಶೋಕ್ ಏನು ಮಾಡಿದ ಅಂತಂದ್ರ ಅಂತ ಐನೂರು ಜನ ಸ್ತ್ರೀಯರನ್ನ ಹತ್ಯೆ ಮಾಡಿಸಿದಂತ್ರಿ. ಹಂಗೆ ಅಶೋಕ ಹೆಲ್ ಅಂತೇಳಿ ಒಂದು ಕಟ್ಟಡ ಸ್ಥಾಪನೆ ಮಾಡಿದ್ರಿ ಅವನು, ಅಶೋಕ ನರಕ ಅಂತೇಳಿ. ಅವ್ರಿಗೆ ಬಹಳ ಚಿತ್ರಹಿಂಸೆ ಕೊಟ್ಟು ಕ್ರೂರವಾಗಿ ಅವ್ರನ್ನ ಅದರ ಕೊಲ್ತಿದ್ನಂತ್ರಿ. ಇಷ್ಟು ಕ್ರೂರಿಯಾದಂಥ ಅಶೋಕ ಹೆಂಗ ಅಶೋಕ the great ಆದ? ಕಳಿಂಗದ ಮೇಲೆ ಯುದ್ಧ ಆಗತ್ತೆ. ಕಳಿಂಗದ ರಾಜ್ಯ ಅವನ ಅಜ್ಜನಿಂದ ಗೆಲ್ಲಕ್ಕಾಗಿರಲ್ಲ, ಅವನ ಅಪ್ಪನಿಂದನೂ ಗೆಲ್ಲಕ್ಕಾಗಿರಲ್ಲ ರೀ. ತನ್ನ ಖಡ್ಗವನ್ನ ಆ ಯುದ್ಧ ಭೂಮಿ ಒಳಗ ಛೇದಿಸ್ತಾನ್ರಿ. ಯಾರು ಜೈನ ಮುನಿಗಳ ತಲೆಯನ್ನು ತರ್ತಾರಲ್ಲ ಅವ್ರಿಗೆ ಚಿನ್ನದ ನಾಣ್ಯವನ್ನು ಕೊಡ್ತೀವಿ ಅಂತೇಳಿ ಆದೇಶ ಮಾಡ್ತಾನೆ. ಅಲ್ಲೇ ಮೇಲ್ಗಡೆ ಕಾಣತ್ತಲ್ಲ ನಿಮ್ಗೆ, ಅದಾ ಪಲ್ಕಿ ಗುಂಡ್ರಿ. ಚಿತ್ಕೊಟ್ ಸೀರಿಯಲ್ ನೋಡೋ ಚಿಗವರ ಕಟ್ಟಿ ಮೇಲೆ ಕುಂತ ಹಟ್ಟಿ ಹೊಡಿಯೋ ಕಾಕಾರ ಎಲ್ಲರಿಗೂ ನಮಸ್ಕಾರ. ಹೆಂಗಿದಿರಿ? ಆರಾಮದಿರಲ್ಲ? ನೀವು ಆರಾಮದಿರಿ ಅಂತ ಅನ್ಕೊಂಡೇನ್ರಿ, ನಾನು ಆರಾಮದೀನಿ. ಇವತ್ತು ನಿಮ್ಗೆ ಅಶೋಕ ಶಿಲಾಶಾಸನ ಕರ್ಕೊಂಬಂದಿನಿ ರೀ. ಒಟ್ಟ ಕೊಪ್ಪಳದಾಗ ಎರಡು ಅಶೋಕ ಶಿಲಾಶಾಸನ ಅದಾವು. ಒಂದು ಗವಿಮಠದ ಹಿಂದ್ಗಡೆ ಐತಿ, ಇನ್ನೊಂದು ಇಂದ್ರಕೀಲ ಪರ್ವತ ಶ್ರೇಣಿ ಐತೆ. ಈ ಇಂದ್ರಕೀಲ ಪರ್ವತ ಶ್ರೇಣಿ ಮೇಲೆ ಒಂದು ಐತ್ರಿ. ಇದಕ್ಕೆ ಪಲ್ಕಿಗುಂಡು ಶಿಲಾಶಾಸನ ಅಂತೇಳಿ ಕರೀತಾರೆ. ಈ ಅಶೋಕ ಯಾಕೆ ಇಲ್ಲೇ ಶಿಲಾಶಾಸನ ಸ್ಥಾಪನೆ ಮಾಡಿದ? ಬೇರೆ ಕಡೆ ಮಾಡ್ಬೋದಿತ್ತಲ್ಲವ? ಏನದರ ಹಿಂದಿನ ಉದ್ದೇಶ ಮತ್ತು ಏನದರ ಸಂದೇಶಗಳನ್ನು ಅಶೋಕ ಕೊಡಿಸಿದ ಅದನ್ನು ನೋಡೋಣಂತ. ಮತ್ತು ಅಶೋಕನ ಚಂಡ ಅಶೋಕ ಅಂತೇಳಿ ಕರೀತಿದ್ದಂತ. ಚಂಡ ಅಂತಂತಂದ್ರೆ ಬಹಳ ಕ್ರೂರಿ, ಹೃದಯಹೀನ. ಚಂಡ ಅಶೋಕ ಇದ್ದಾವ ಹೆಂಗೆ ಧರ್ಮ ಅಶೋಕ ಅದ? ಪಟ್ಟಾಭಿಷೇಕಕ್ಕೆ ಬರ್ಬೇಕಾತಂದ್ರೆ ಅಶೋಕ್ ಏನೆಲ್ಲ ಮಾಡಿದ? ನಾವೆಲ್ಲ ಪುಸ್ತಕದಾಗ ಓದೀವಿ ಏನಂತಂದ್ರೆ ಕಳಿಂಗ ಯುದ್ಧದ ನಂತರ ಅಶೋಕ ಅಹಿಂಸೆಯ ಮಾರ್ಗವನ್ನು ಹಿಡ್ದ ಅಂತೇಳಿ. ಅದು ಎಷ್ಟರ ಮಟ್ಟಿಗೆ ಸತ್ಯ ಅದನ್ನೆಲ್ಲ ನಾವು ಇವತ್ತು ತಿಳ್ಕೊಂಡಂತ್ರಿ. ನಿಮ್ಗೆ ಹೋಗ್ಬೇಕಂತಂದ್ರೆ ಎಲ್ಲ ಅದನ್ನು ಇತಿಹಾಸನ ಹೇಳ್ದೇನಂತ. ಮತ್ತೆ ಆ ಶಿಲಾಶಾಸನ ತೋರಿಸಿ ಆ ಶಿಲಾಶಾಸನದೊಳಗೆ ಏನೆಲ್ಲ ಸಂದೇಶಗಳನ್ನು ಕೊಡಿಸಿದಾರ, ಶಾಂತಿ ಮತ್ತು ಅಹಿಂಸೆಯ ಸಂದೇಶಗಳು ಏನನ್ನೋದು ನಾವು ನೋಡೋಣಂತ್ರಿ. ಹಂಗಾರೆ ಈಗ ನಾವೀಗ ಶಿಲಾಶಾಸನಕ್ಕೆ ಹೋಗೋಣಂತ್ರಿ. ಅಶೋಕನ ತಂದೆ ಬಿಂದುಸಾರಗ ಹದಿನಾರು ಜನ ಪತ್ನಿಯರು ಇರ್ತಾರೆ. ಹದಿನಾರು ಜನ ಪತ್ನಿಯರಿಂದ ಅವನಿಗೆ ನೂರ ಒಂದು ಜನ ಮಕ್ಕಳು ಹುಟ್ಟುತ್ತಾರೆ. ಆ ನೂರ ಒಂದು ಜನ ಮಕ್ಕಳೊಳಗೆ ಅಶೋಕ ಕೂಡ ಒಬ್ಬನ್ರಿ. ಅಶೋಕನ ತಾಯಿ ಸುಭದ್ರಾಂಗಿ ಅಂತೇಳಿ ಬಡ ಮಧ್ಯಮ ವರ್ಗದ ಬ್ರಾಹ್ಮಣ ಕುಟುಂಬದಿಂದ ಬಂದಿರ್ತಾಳ. ಆಕೆಗೆ ಆಸ್ಥಾನದೊಳಗೆ ಅಂಥ ಸ್ಥಾನಮಾನ ಏನಿರಂಗಿಲ್ಲ, ಕೀಳ್ಮಟ್ಟದಿಂದ ಆಕೆನ ಕಾಣ್ತಿರ್ತಾರೆ. ಹಾಗಾಗಿ ಅಶೋಕಗ ನಾನು ಮುಂದೊಂದಿನ ಸಾಮ್ರಾಟ ಆಗ್ಬೇಕಂತೇಳಿ ಛಲ ಹುಟ್ಟುತ್ತೆ ಅವನಿಗೆ. ಆದ್ರೆ ಸಂಪ್ರದಾಯದ ಪ್ರಕಾರ ಹಿರಿಯ ಮಗನಿಗೆ ಪಟ್ಟಾಭಿಷೇಕ ಆಗ್ಬೇಕು ತಂದೆಯ ನಂತರ. ಆದ್ರೆ ಹಿರಿಯ ಮಗ ಅಶೋಕ ಇರಂಗಿಲ್ಲ, ಸುಸೀಮ ಅಂತೇಳಿ ಹಿರಿಯ ಮಗ ಇರ್ತಾನೆ. ಆದ್ರೆ ಅಶೋಕ ಎಲ್ಲರಿಗಿಂತ ಶಾಣೆ ಇರ್ತಾನೆ ಅವನು. ಶಸ್ತ್ರಾಸ್ತ್ರ ವಿದ್ಯೆದಾಗಿರ್ಬೋದು, ಶೈಕ್ಷಣಿಕವಾಗಿರ್ಬೋದು, ಇವರೆಲ್ಲರಿಗಿಂತ ಶಾಣೆ ಅಶೋಕ ಇರ್ತಾನೆ. ಹಂಗಾಗಿ ಹೆಂಗಾರ ಮಾಡಿ ನಾನು ಪಟ್ಟಕ್ಕೆ ಬರ್ಬೇಕಂತೇಳಿ ಅಶೋಕನಿಗೆ ಕನಸಿರ್ತೈತಿ. ಆದ್ರೆ ಅಷ್ಟು ಸುಲಭ ಇರಂಗಿಲ್ಲ ರೀ ಆ ಕನಸು, ಅಷ್ಟು ಸುಲಭದಲ್ಲಿ ಈಡೇರ್ತಿರಂಗಿಲ್ಲ. ಆದರೂ ಅಶೋಕ್ ಬಿಡಂಗಿಲ್ಲ, ಪಟ್ಟಕ್ಕೆ ಬರ್ತಾನೆ. ಬಿಂದುಸಾರನ ಮರಣ ಆಗತ್ತ. ಬಿಂದುಸಾರನ ಮರಣ ಆದ ತಕ್ಷಣ ಸ್ಟಾರ್ಟ್ ಆಗತ್ತೆ ನೋಡ್ರಿ ಇಲ್ಲಿ ಉತ್ತರಾಧಿಕಾರಿಗಾಗಿ ಆಂತರಿಕ ಯುದ್ಧ ಸ್ಟಾರ್ಟ್ ಆಗತ್ತೆ ಅಲ್ಲಿ. ಸುಸೀಮನಿಗೆ ತೊಂಬತ್ತೆಂಟು ಜನ ಸಹೋದರರು ಸಪೋರ್ಟ್ ಮಾಡ್ತಾರೆ. ಅಶೋಕನಿಗೆ ಅಸ್ಸ ಅಂತೇಳಿ ಒಬ್ಬನ ಒಬ್ಬ ಸಹೋದರ ಸಪೋರ್ಟ್ ಮಾಡ್ತಾನೆ ಅವನಿಗೆ. ಅಶೋಕ ಏನು ಮಾಡ್ತಾನ, ಈ ಎಲ್ಲ ತೊಂಬತ್ತೆಂಟು ತೊಂಬತ್ತೊಂಬತ್ತು ಸಹೋದರನ ಕೊಂದು ಅವನು ಉತ್ತರಾಧಿಕಾರಿ ಆಗ್ತಾನೆ ರೀ. ಯಾವಾಗ? ಕ್ರಿಸ್ತಪೂರ್ವ ಏಳ್ನೂರ ಎಪ್ಪತ್ಮೂರರೊಳಗ ಅಶೋಕ ಮಗಧ ಸಾಮ್ರಾಜ್ಯದ ಚಕ್ರವರ್ತಿ ಆಗ್ತಾನ. ಮಗಧ ಸಾಮ್ರಾಜ್ಯದ ಚಕ್ರವರ್ತಿ ಆದ ನಂತರ ಅಶೋಕ ಬಹಳ ಕ್ರೂರವಾಗಿ ನಡ್ಕೊಂತಾನ ಅಂತ ಹೇಳ್ತಾರೆ. ಅಂದ್ರ ಅಶೋಕ ತನ್ನ ತಂದೆಗೆ ಆಪ್ತರಾಗಿದ್ದಂಥ ಐನೂರು ಜನ ಅಧಿಕಾರಿಗಳನ್ನ ಕೊಲ್ಲಿಸ್ತಾನಂತ. ಅಷ್ಟ ಅಲ್ಲ, ಅವನ ಆಸ್ಥಾನದೊಳಗ ಸ್ತ್ರೀಯರಿದ್ರು, ಹೆಣ್ಮಕ್ಳು. ಆ ಹೆಣ್ಮಕ್ಳು ಅಶೋಕನ್ನ ಹತ್ತಿರ ಸೇರಿಸ್ಕೊಂತಿರ್ಲಿಲ್ಲಂತಾರೆ. ಯಾಕಂದ್ರ ಅಶೋಕ ಕಪ್ಪಿದ್ದಂತ, ಅವನ ಚರ್ಮ ಬಹಳ ಒರಟಿತ್ತಂತ. ಹಂಗಾಗಿ ಅಶೋಕ್ ಏನ್ ಮಾಡಿದ ಅಂತಂದ್ರ ಅಂತ ಐನೂರು ಜನ ಸ್ತ್ರೀಯರನ್ನ ಹತ್ಯೆ ಮಾಡಿಸಿದಂತ್ರಿ. ಹಂಗಾಗಿ ಅಶೋಕಗ ಚಂಡ ಅಶೋಕ ಅಂತೇಳಿ ಕರೆದ್ರೆ. ಚಂಡ ಅಂತಂದ್ರ ಕರುಣೆ ಇಲ್ಲದವ, ದಯೆ ಇಲ್ಲದವ, ಕ್ರೂರಿ, ಹೃದಯ ಏನ ಅಂತೇಳಿ ಅರ್ಥ ಆಗತ್ರಿ. ಮುಂಗೋಪಿ ಅಂತಾನೆ ಅರ್ಥ ಆಗತ್ತೆ. ಹಿಂಗ ಅಶೋಕ ಐನೂರು ಜನ ಸ್ತ್ರೀಯರನ್ನ ಹತ್ಯೆ ಮಾಡಿಸ್ತಾನ. ತನ್ನ ತಂದೆಗೆ ಆಪ್ತರಾಗಿದ್ದಂತ ಐನೂರು ಜನ ಅಧಿಕಾರಿಗಳನ್ನ ಹತ್ಯೆ ಮಾಡಿಸ್ತಾನ. ಅಶೋಕ ಹೆಲ್ ಅಂತೇಳಿ ಒಂದು ಕಟ್ಟಡ ಸ್ಥಾಪನೆ ಮಾಡಿದ್ರಿ ಅವನು, ಅಶೋಕ ನರಕ ಅಂತೇಳಿ. ಅದು ನೋಡಕ ಹೊರಗಡೆಯಿಂದ ಬಹಳ ಚಂದ ಕಾಣ್ತಿತ್ತು. ಓ, ಅಲ್ಲಿರೋರು ಬಹಳ ಐಷಾರಾಮಿ ಜೀವನ ನಡೆಸ್ತಿರ್ಬೋದು ಬಿಡಪ್ಪ ಅಂತೇಳಿ ಅನಿಸ್ತಿತ್ತು. ಆದ್ರ ಅದ್ರೊಳಗೆ ಅಶೋಕ ತನ್ನ ವಿರುದ್ಧ ಯಾರು ದಂಗೆ ಹೇಳ್ತಿದ್ರಲ್ಲ ಅವ್ರನ್ನಿಟ್ಟು ಅವ್ರಿಗೆ ಬಹಳ ಚಿತ್ರಹಿಂಸೆ ಕೊಟ್ಟು ಕ್ರೂರವಾಗಿ ಅವ್ರನ್ನ ಅದರ ಕೊಲ್ತಿದ್ನಂತ್ರಿ. ಇದು ಅಶೋಕ ವಂದನ ಅಂತೇಳಿ ಬೌದ್ಧ ಕೃತಿಯೊಳಗ ಇದ್ರ ಬಗ್ಗೆ ಉಲ್ಲೇಖ ಐತಿ. ಇಷ್ಟು ಕ್ರೂರಿಯಾದಂಥ ಅಶೋಕ ಹೆಂಗ ಅಶೋಕ the great ಆದ? ಕ್ರಿಸ್ತಪೂರ್ವ ಎರಡ್ನೂರ ಎಪ್ಪತ್ಮೂರಕ್ಕ ಅಶೋಕ ಅಧಿಕಾರಕ್ಕೆ ಬರ್ತಾನೆ. ಅಶೋಕ ಅಧಿಕಾರಕ್ಕೆ ಬಂದು ಒಂಬತ್ತು ವರ್ಷಗಳ ನಂತರ ಕಳಿಂಗದ ಮೇಲೆ ಯುದ್ಧ ಆಗತ್ತೆ. ಕಳಿಂಗದ ರಾಜ್ಯ ಅವನ ಅಜ್ಜನಿಂದ ಗೆಲ್ಲಕ್ಕಾಗಿರಲ್ಲ, ಅವನ ಅಪ್ಪನಿಂದನೂ ಗೆಲ್ಲಕ್ಕಾಗಿರಲ್ಲ. ಹಂಗಾಗಿ ಹೆಂಗಾರ ಮಾಡಿ ಕಳಿಂಗನ ಗೆಲ್ಲಬೇಕಂತೇಳಿ ಅಶೋಕ ಕಳಿಂಗದ ಮೇಲೆ ದಾಳಿ ಮಾಡ್ತಾನೆ. ಕಳಿಂಗದ ಪ್ರಜೆಗಳು ಸ್ವತಂತ್ರ ಪ್ರಿಯರು ಇರ್ತಾರ. ಅವರು ಬಹಳ ವೀರಾವೇಶದಿಂದ ಅಶೋಕನ ಜೊತೆ ಹೋರಾಡ್ತಾರೆ.
ಆದ್ರ ಅವ್ರಿಗೆ ಅಶೋಕನ ಜೊತೆ ಗೆಲ್ಲಕ್ಕಾಗಲ್ರಿ, ಕಳಿಂಗ ಸೋತ್ ಬಿಡ್ತೈತ್ರಿ. ಆ ಯುದ್ಧದೊಳಗ ಒಂದು ಲಕ್ಷ ಜನ ಸೈನಿಕರು ಸಾಯ್ತಾರ, ಒಂದೂವರೆ ಲಕ್ಷ ಜನ ಸೈನಿಕರು ಸೆರೆಯಾಳ ಆಗ್ತಾರ, ಸಾವಿರಾರು ಜನ ಗಾಯಾಳುಗಳಾಗ್ತಾರ. ಆ ಯುದ್ಧದೊಳಗ ವೃದ್ಧರನ್ನಾಗಿಲ್ಲ, ಹೆಣ್ಮಕ್ಳನ್ನಾಗಿಲ್ಲ, ಸಣ್ಣ ಮಕ್ಕಳನ್ನಾಗಿಲ್ಲ, ಎಲ್ಲರನ್ನೂ ಸಂಹಾರ ಮಾಡ್ತಾರೆ. ಅಶೋಕ ಇದನ್ನೆಲ್ಲ ನೋಡಿದ ಮೇಲೆ ಅಶೋಕನಿಗೆ ಬಹಳ ನೋವು ಅನ್ಸುತ್ತ, ಬಹಳ ಭಯಾನಕತೆಯಿಂದ ಕೂಡಿತ್ತ ಆ ಯುದ್ಧ, ಬಹಳ ದುಃಖ ಅನ್ಸುತ್ತ, ಬಹಳ ಪಶ್ಚಾತ್ತಾಪ ಆಗುತ್ತೆ ಅಶೋಕಗ. ಹಾಗಾಗಿ ಅವಾಗಿನಿಂದ ಅಶೋಕ ಈ ಯುದ್ಧ ನೀತಿಯಿಂದ ನನ್ನ ಸಾಮ್ರಾಜ್ಯವನ್ನು ವಿಸ್ತರಣೆ ಮಾಡೋದು ಬೇಡ ಅಂತೇಳಿ ತನ್ನ ಖಡ್ಗವನ್ನು ಆ ಯುದ್ಧ ಭೂಮಿ ಒಳಗೆ ತ್ಯಜಿಸ್ತಾನೆ. ನಂತರ ಅಶೋಕ ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡಿ ಅಹಿಂಸೆಯ ಮಾರ್ಗವನ್ನು ಹಿಡಿತಾನಂತೇಳಿ ಹೇಳ್ತಾರೆ. ಆದ್ರೆ ಅದು ಎಷ್ಟರ ಮಟ್ಟಿಗೆ ಸತ್ಯ? ಅಶೋಕ ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡಿದ ಮೇಲೆ ಕೂಡ ಹದಿನೆಂಟು ಸಾವಿರ ಅಜ್ಜಿಕರನ್ನ ಕೊಲ್ಲಿಸ್ತಾನ್ರಿ. ಮತ್ತು ಅಷ್ಟೇ ಅಲ್ಲ, ಪಾಟ್ಲಿಪುತ್ರದೊಳಗೆ ಒಬ್ಬ ಜೈನ ಭಕ್ತ ಒಂದು ಚಿತ್ರ ಬಿಡಿಸ್ತಾನ್ರಿ. ಆ ಚಿತ್ರದೊಳಗ ಮಹಾವೀರನ ಮುಂದ ಬುದ್ಧ ಹಿಂಗ ಬಕ್ಕೊಂಡ್ ಕೈ ಮುಕ್ಕೊಂಡು ನಿಂತಿರ್ತಾನೆ. ಇದನ್ನ ನೋಡಿ ಅಶೋಕನ ಬಹಳ ಸಿಟ್ಟು ಬಂದ್ಬಿಡ್ತ. ಆ ಜೈನ ಭಕ್ತನ ಕರೆಸಿ ಅವನ ಪರಿಹಾರ ಸಮೇತ ಅವನಿಗೇನಪ್ಪ ಅಂದ್ರೆ ಬೆಂಕಿಗೆ ಆಹುತಿ ಕೊಡ್ತಾರೆ. ಮತ್ತು ಆಮೇಲೆ ಒಂದು ಆದೇಶ ಮಾಡ್ತಾನೆ. ಏನ್ ಮಾಡ್ತಾನ್ರಿ? ಯಾರು ಜೈನ ಮುನಿಗಳ ತಲೆಯನ್ನು ತರ್ತಾರಲ್ಲ ಅವ್ರಿಗೆ ಚಿನ್ನದ ನಾಣ್ಯವನ್ನು ಕೊಡ್ತೀವಿ ಅಂತೇಳಿ ಆದೇಶ ಮಾಡ್ತಾನೆ. ಇದರ ಬಗ್ಗೆ ಅಶೋಕವಂದನ ಕೃತಿ, ಬೌದ್ಧ ಕೃತಿ, ಅದ್ರೊಳಗೆ ಇದರ ಬಗ್ಗೆ ಉಲ್ಲೇಖ ಐತ್ರಿ. ನೋಡಿದ್ರಲ್ಲ, ಅಶೋಕ ಅಹಿಂಸೆಯ ಮಾರ್ಗವನ್ನೇ ಹಿಡಿದ ನಂತರ ಕೂಡ ಇಷ್ಟೆಲ್ಲ ಹಿಂಸೆಯನ್ನ ಮಾಡ್ತಾನೆ. ಹಾಗಾದ್ರೆ ಅಶೋಕ ಬೌದ್ಧ ಧರ್ಮವನ್ನು ಯಾಕೆ ಸ್ವೀಕಾರ ಮಾಡಿದ? ಧರ್ಮದ ಸಹಾಯ ಇಲ್ದನ ಅವನಿಗೆ ತನ್ನ ಸಾಮ್ರಾಜ್ಯವನ್ನು ವಿಸ್ತರಣೆ ಮಾಡೋಕ್ಕಾಗಲ್ಲ ಅಂತ ಗೊತ್ತಿರುತ್ತೆ. ಯಾಕಂತಂದ್ರ ಅಜ್ಜಕರ ಕನೆಕ್ಷನ್ ಅವನ ಅಜ್ಜಿಗಿರ್ತೈತಿ, ಈ ಜೈನರ ಕನೆಕ್ಷನ್ ಅವನ ತಂದೆಗಿರ್ತೈತಿ. ಅವರೆಲ್ಲ ಇವಂಗ ವಿರೋಧ ಮಾಡಿರ್ತಾರೆ. ಅವಾಗ ಪಟ್ಟಕ್ಕೆ ಬರ್ಬೇಕಾತಂತಂದ್ರ ಇದನ್ನ ಬ್ಯಾಲೆನ್ಸ್ ಮಾಡೋಕ್ಕೋಸ್ಕರ ಅವನ್ ಏನು ಮಾಡ್ತಾನಪ್ಪ ಅಂತಂದ್ರ, ಈ ಬೌದ್ಧ ಧರ್ಮ ಬಹಳ ವೇಗವಾಗಿ ಬೆಳಿತಿರ್ತೈತೆ. ಅವಾಗ ಆ ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡಿದ ಅಂತೇಳಿ ಹೇಳ್ತಾರೆ. ನೋಡಿದ್ರಲ್ಲ ಯಾವ ರೀತಿ ಅಶೋಕ ಕಳಿಂಗ ಯುದ್ಧದ ನಂತರ ಕೂಡ ಏನಪ್ಪ ಅಂತಂದ್ರೆ ಹಿಂಸೆಯನ್ನ ಬಿಡಲಿಲ್ಲ ಅಂತೇಳಿ ಹೇಳ್ತಾರೆ. ಆದ್ರೆ ಅವು ಯಾವಾಗ ಹಿಂಸೆಯನ್ನ ಬಿಟ್ರಿ, ಯಾವಾಗ ಅವನು ಜೈನ ಮುನಿಗಳನ್ನ ಕೊಲ್ರಿ, ರುಂಡ ತರ್ರಿ ಅಂತೇಳಿ ಆದೇಶ ಮಾಡ್ತಾರಲ್ಲ, ಆವಾಗ ಆ ಸಂದರ್ಭದೊಳಗೆ ತಪ್ಪೇನಾಗುತ್ತೆ ಅಂದ್ರೆ ವಿಟ್ಟು ಅಶೋಕನ ಕೊಂದ್ಬಿಡ್ತಾರೆ ಅವನ ತಮ್ಮನ್ನ. ಅವನು ಬೌದ್ಧ ಸನ್ಯಾಸಿ ಇರ್ತಾನೆ. ಅವಾಗ ಅವನು ಹಿಂಸೆಯನ್ನ ಬಿಡ್ತಾನೆ ಅಂತೇಳಿ ಹೇಳ್ತಾರೆ. ಅಲ್ಲಿ ಕಾಣುತ್ತೆ ನೋಡ್ರಿ, ಅಲ್ಲಿ ಅಲ್ಲಿ ಅಲ್ಲೇ ಹಾ ಅದ ಅಶೋಕ ಶಿಲಾಶಾಸನ ರೀ, ಅದ ಪಲಿಕೆ ಗುಂಡು.
ಈ ಎರಡು ಬಂಡಿ ನಡುವ ಬಲಗಡೆ ಹೋದ್ರೆ ನಮ್ಗೆ ಅಶೋಕ ಶಿಲಾಶಾಸನ ಪಲ್ಕಿಗೊಂಡು ಸಿಗುತ್ತೆ ರೀ. ಯಾಕೆ ಅಶೋಕ ಈ ಶಿಲಾಶಾಸನ ಇಲ್ಲೇ ಸ್ಥಾಪನೆ ಮಾಡಿದ್ರಿ? ಕೊಪ್ಪಳ ಆಗ ವಾಣಿಜ್ಯ ಕೇಂದ್ರ ಆಗಿತ್ತು ರೀ. ಇದು ಒಂದು ಆಯಕಟ್ಟಿನ ಜಾಗ. ಈ ಜಾಗದೊಳಗೆ ಏನಪ್ಪ ಅಂತಂದ್ರೆ ಶಿಲಾಶಾಸನ ಕೊರ್ಸಿದ್ರೆ ಬಹಳ ಸೂಕ್ತ ಅದ ಅಂತೇಳಿ ಅಶೋಕನಿಗೆ ಅನಿಸುತ್ತೆ. ಮತ್ತಿಲ್ಲಿ ಬೌದ್ಧ ಮುನಿಗಳು ಮತ್ತು ಜೈನ ಮುನಿಗಳು ಜಪ ಮಾಡೋಕ್ಕೆ ಈ ಜಾಗಕ್ಕೆ ಬರ್ತಾಯಿದ್ರೆ, ಹಾಗಾಗಿ ಅವ್ರ ಮೂಲಕ ಈ ಅಶೋಕನ ಸಂದೇಶಗಳು ಜನರಿಗೆ ಮುಟ್ಲಿ ಅಂತೇಳಿ ಅಶೋಕ್ ಏನು ಮಾಡಿದ್ರ, ಇಂಥ ಜಾಗದೊಳಗೆ, ಏಕಾಂತವಾದ ಜಾಗದೊಳಗೆ, ಆಯಾಕಟ್ಟಿನ ಜಾಗದೊಳಗೆ ಶಿಲಾಶಾಸನಗಳನ್ನ ಕೊರ್ಸಿದ ಅಂತೇಳಿ ಹೇಳ್ತಾರೆ. ಅಲ್ಲೇ ಮೇಲ್ಗಡೆ ಕಾಣುತ್ತಲ್ಲ ನಿಮ್ಗೆ, ಅದ ಪಲ್ಕಿ ಗುಂಡ್ರಿ. ಪಲ್ಕಿ ಅಂತಂದ್ರೆ ಏನ? ಪಲ್ಲಕ್ಕಿ, ಪಲ್ಕಿ ಎರಡು ಒಂದರಿ. ಪಲ್ಲಕ್ಕಿ ಅಂತಂದ್ರ ಜಾತ್ರಾ ಮಹೋತ್ಸವದೊಳಗೆ ಉತ್ಸವ ಮೂರ್ತಿಯನ್ನು ಹೊತ್ಕೊಂಡು ಹೋಗುವಂಥ ಒಂದು ಸಾಧನ ರೀ ಅದು. ಆ ಪಲ್ಲಕ್ಕಿನ ಪಲ್ಕಿ ಅಂತೇಳಿ ಆಗೈತಿ. ಇದನ್ನ ಜನರ ಇಸ್ತ್ರಿ ಪೆಟ್ಟಿಗೆ ಅಂತ ಕೂಡ ಕರೀತಾರೆ, ಎಲ್ಲಮ್ಮನ ಪಲ್ಲಕ್ಕಿ ಅಂತಾನೆ ಕರೀತಾರೆ ಸ್ಥಳೀಯರು, ಇಲ್ಲಿನ ಸ್ಥಳೀಯರು. ಕೆಳಗಡೆಯಿಂದ ಇದು ನೋಡಿದ್ರೆ ಇಸ್ತ್ರಿ ಪೆಟ್ಟಿಗೆ ಥರ ಕಾಣ್ತೈತಿ, ಮತ್ತು ಪಾಲ್ಕಿ ಥರ ಕಾಣ್ತೈತಿ. ಹಾಗಾಗಿ ಇದಕ್ಕೆ ಇಸ್ತ್ರಿ ಪೆಟ್ಟಿಗೆ, ಎಲ್ಲಮ್ಮನ ಪಾಲ್ಕಿ ಅಂತೇಳಿ ಕರೀತಾರೆ. ಈ ಕೆಳಗಡೆನ ಅಶೋಕ ಶಿಲೆ ಒಳಗ ಶಾಸನ ಬರ್ಸಿದ್ರಿ. ಏನು ಬರ್ಸ್ಯಾನ ಅನ್ನೋದು ನೋಡೋಣಂತ್ರಿ ಈಗ.
ಈ ದೊಡ್ಡ ಬಂಡಿ ಏನು ಕಾಣುತ್ತಲ್ರ, ಈ ದೊಡ್ಡ ಬಂಡಿ ಕೆಳಗನ ಕಲ್ ಮೇಲೆ ಅಶೋಕ ಶಿಲಾಶಾಸನ ಬರ್ಸಿದ್ರಿ. ಅಷ್ಟು ಸ್ಪಷ್ಟವಾಗಿ ನಮ್ಗೆ ಅದು ಕಾಣಂಗಿಲ್ಲ. ಯಾಕಂದ್ರೆ ನಮ್ಮ ಜನ ಏನು ಮಾಡಿದಾರ, ಅಲ್ಲಲ್ಲಿ ಅಲ್ಲಲ್ಲಿ ತಮ್ಮ ಹೆಸರನ್ನು ಬರೆದು ಬಿಟ್ಟಾರ. ಮತ್ತು ಭಾಳ ವರ್ಷ ಆತು ಅದು ಸೌದು ಹೋಗೈತಿ. ಹಾಗಾಗಿ ಅದ್ರೊಳಗೆ ಏನು ಸಂದೇಶ ಅದವನ್ನು ನಾನು ನಿಮ್ಗೆ ಹೇಳ್ಬಿಡ್ತೀನಿ ಅಂತ.
ತಂದೆ ತಾಯಿಯನ್ನು ಪ್ರೀತಿಯಿಂದ ಕಾಣಬೇಕು, ಗುರು ಹಿರಿಯರಲ್ಲಿ ಭಯ ಭಕ್ತಿ ಇರಬೇಕು, ಪ್ರಾಣಿ ಹಿಂಸೆಯನ್ನು ಮಾಡಬಾರದು. ಮತ್ತು ಇನ್ನೊಂದು ಅಶೋಕ ಅದರಲ್ಲಿ ತನ್ನನ್ನು ತಾನು ದೇವ ನಮ್ಮ ಪ್ರಿಯ ಅಂತ ಕರ್ಕೊಂಡಿದ್ದಾನೆ. ಅಂದ್ರೆ ದೇವರಿಗೆ ಹತ್ತಿರನಾದವನು ಅಂತೇಳಿ ಅರ್ಥ. ಯಾರು ಶಾಂತಿ ಮತ್ತು ಅಹಿಂಸೆ ಮಾರ್ಗದಲ್ಲಿ ನಡೀತಾರಲ್ಲ ಅವರು ದೇವರಿಗೆ ಹತ್ತಿರ ಆಗ್ಬೋದು ಅಂತ ಹೇಳಿದಾನೆ. ಮತ್ತು ಕೊನೆಯದಾಗಿ ಏನು ಹೇಳ್ತಾನಂತಂದ್ರೆ, ಒಬ್ಬ ಮನುಷ್ಯ ಎಷ್ಟೋ ದೊಡ್ಡವನಿರಲಿ ಎಷ್ಟೋ ಸಣ್ಣವನಿರಲಿ ಅವನ ಸತತ ಪರಿಶ್ರಮದಿಂದ ಸ್ವರ್ಗವನ್ನು ಪಡಿಬೋದು ಅಂತೇಳಿ ಅಶೋಕ್ ಇದ್ರೊಳಗೆ ಹೇಳಿದಾನೆ. ಈ ಶಿಲಾಶಾಸನ ಪ್ರಾಕೃತ ಭಾಷೆ ಬ್ರಾಹ್ಮಿ ಲಿಪಿಯೊಳಗೆ ಐತ್ರಿ. ಹತ್ತೊಂಬತ್ತು ನೂರ ಮೂವತ್ತೊಂದರೊಳಗೆ ಕೊಪ್ಪಳದಾಗ ಎರಡು ಅಶೋಕ ಶಿಲಾಶಾಸನ ಅದಾವ ಅನ್ನೋದು ಗೊತ್ತಾಗತ್ತೆ.
ಹದಿನೆಂಟುನೂರ ಮೂವತ್ತೆರಡರೊಳಗೆ
ಜೇಮ್ಸ್ ಪ್ರಿನ್ಸೆಪ್ ಅನ್ನವ ಅಶೋಕ ಶಿಲಾಶಾಸನ ಓದ್ತಾನ್ರಿ. ಆದ್ರೆ ಇವು ಅಶೋಕನ ಶಿಲಾಶಾಸನ ಅಂತೇಳಿ ಅವನಿಗೆ ಗೊತ್ತಾಗಲ್ಲ. ಯಾಕಂದ್ರೆ ಅದ್ರಾಗ ಬರೀ ದೇವನಾಮ ಪ್ರಿಯ ಅಂತೇಳಿ ಇರುತ್ತೆ, ಅಶೋಕ ಅಂತೇಳಿ ಎಲ್ಲಿ ಉಲ್ಲೇಖ ಇರಂಗಿಲ್ಲ. ಯಾವಾಗ ಹತ್ತೊಂಬತ್ತು ನೂರ ಹದಿನೈದರೊಳಗೆ ರಾಯಚೂರು ಶಿಲಾಶಾಸನ ಸಿಗುತ್ತಲ್ಲ, ಅದರಾಗ ದೇವನಾಮ ಪ್ರಿಯ ಅಶೋಕ ಅಂತೇಳಿ ಉಲ್ಲೇಖ ಇರುತ್ತೆ. ಇದರಿಂದ ಇವೆಲ್ಲ ಶಿಲಾಶಾಸನಗಳು ಅಶೋಕನು ಅಂತೇಳಿ ಗೊತ್ತಾಗತ್ತೆ ರೀ.
ನೋಡಿದ್ರಲ್ಲ ಅಶೋಕ ಶಿಲಾಶಾಸನ ಹೆಂಗಿತ್ತು ಅಂಥೇಳಿ. ಈ ಸಂಚಿಕೆ ನಿಮ್ಗೆ ಇಷ್ಟ ಆಗೈತೆ ಅಂದ್ಕೊಂಡಿನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನಾ ಮುಂದೆ ಇನ್ನೊಂದು ಚಲೋ ವಿಡಿಯೋದಾಗ ನಿಮ್ಗೆ ಸಿಗ್ತೀನಂತ. ಅಲ್ಲಿವರೆಗೆ ಎಲ್ಲರಿಗೂ ನಮಸ್ಕಾರ ರೀ.